ರಾಜ್ಯದ ಸಣ್ಣ ವ್ಯಾಪಾರಿಗಳಿಗೆ ಡಿಜಿಟಲ್ ಪೇಮೆಂಟ್ನಿಂದ ತೆರಿಗೆ ನೋಟಿಸ್ ನೀಡುತ್ತಿದೆ ಎಂಬ ಕೂಗೆದ್ದಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸಿಎಂ Siddaramaiah, ಜಿಎಸ್ಟಿ ಎಂಬುದನ್ನು ಕೇಂದ್ರ ಸರ್ಕಾರ ಮಾಡಿದ್ದು, ಜಿಎಸ್ಟಿ ಕೌನ್ಸಿಲ್ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಬರುತ್ತದೆ. ಇದಕ್ಕೆ ರಾಜ್ಯ ಸರ್ಕಾರಗಳು ಜವಾಬ್ದಾರಿಯಲ್ಲ. ಆದಾಗ್ಯೂ ಈ ಬಗ್ಗೆ ಕೇಂದ್ರ ಸರ್ಕಾರದೊಂದಿಗೆ ಸಮಾಲೋಚನೆ ನಡೆಸಿ ರಾಜ್ಯ ಸರ್ಕಾರದ ವಾಣಿಜ್ಯ ತೆರಿಗೆ ಇಲಾಖೆಯೊಂದಿಗೆ ಚರ್ಚಿಸಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಅಂತ ಸಿಎಂ Siddaramaiah Mysuru ಇನಲ್ಲಿ ಹೇಳಿದರು.
ವ್ಯಾಪಾರಿಗಳಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಅದೇ ಅವರು ಜಿ ಎಸ್ ಟಿ ಅವ್ರು ಮಾಡಿ.
ಅವು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ.
ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್. ಅವ್ರೆಲ್ಲ ಯು ಪಿ ಐ ಬ್ಯಾನ್ ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ, ಅದನ್ನ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು CommercialTax ಜೊತೆ ಮಾತಾಡಿ ತೀರ್ಮಾನ. G S T ಮಾಡಿರೋರು Government of India.
G S T policy
G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ it's what way state government is response.
ಯಾಕೆ ಸಣ್ಣ ವ್ಯಾಪಾರಿಗಳಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಅದೇ ಅವರು ಜಿ ಎಸ್ ಟಿ ಅವ್ರು ಮಾಡಿ.
ಅವು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ.
ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್. ಅವ್ರೆಲ್ಲ ಯು ಪಿ ಐ ಬ್ಯಾನ್ ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ, ಅದನ್ನ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು CommercialTax ಜೊತೆ ಮಾತಾಡಿ ತೀರ್ಮಾನ. G S T ಮಾಡಿರೋರು Government of India.
G S T policy
G S T council ಅಂತ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ಅಧೀನದಲ್ಲಿ ಇಲ್ಲ, ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನದಲ್ಲಿ ಇರ್ತಕ್ಕಂಥದ್ದು. ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ. ನಾವ್ ಹೆಂಗೆ it's what way state government is response.
ಯಾಕೆ ಸಣ್ಣ ವ್ಯಾಪಾರಿಗಳಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ ಸರ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ
ಅದೇ ಅವರು ಜಿ ಎಸ್ ಟಿ ಅವ್ರು ಮಾಡಿ.
ಅವು ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಬರ್ತಾ ಇದೆ.
ಸಡನ್ ಆಗಿ ಸಿಕ್ಕಾಪಟ್ಟೆ ಇದಾಗ್ತಿದೆ ಸರ್. ಅವ್ರೆಲ್ಲ ಯು ಪಿ ಐ ಬ್ಯಾನ್ ಮಾಡ್ತೀವಿ ಅಂತ ನೋಟಿಸ್ ಹಾಕ್ತಾ ಇದ್ದಾರೆ.
ನೋಡೋಣ, ಅದನ್ನ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ. ನಮ್ದೇನಾದ್ರು ಇದ್ರೆ ನಾವು CommercialTax ಜೊತೆ ಮಾತಾಡಿ ತೀರ್ಮಾನ. G S T ಮಾಡಿರೋರು Government of India.
G S T policy.
G S T council ಅಂತ ಇದೆ.